ಸೊ ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಪಿ ಆರ್. ಸೊ ಹೊಸ ವಿಡಿಯೋ ಜೊತೆ ಹೊಸ ಗೇಮ್ ಪ್ಲೇ ಜೊತೆ ಬರ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಕ್ರಿಕೆಟ್ ಟ್ವೆಂಟಿ ಫೋರ್, ಇದೊಂದು ರಿಯಲಿಸ್ಟಿಕ್ ಕ್ರಿಕೆಟ್ ಗೇಮ್ ಅಂತಾನೆ ಹೇಳ್ಬೋದು. ಸೊ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮ್ಯಾಚು, ಮಜಾ ಮಾಡೋಣ, ಚಿಂದಿ ಮಾಡೋಣ ಅಂತಾನೆ ಹೇಳ್ಬೋದು. R C B versus Chennai ತಗೋತೀನಿ. ಸೊ ಮ್ಯಾಚ್ ಸೆಟ್ಟಿಂಗ್ ಮಾಡೋಣ, ಟೈಮ್ ಜಾಸ್ತಿ ಕನ್ಸ್ಯೂಮ್ ಆಗೋದ್ರಿಂದ. ಸೊ ಫೈವ್ ಓವರ್ಸ್ಗೆ ಮ್ಯಾಚ್ ಆಡೋಣ. ಸೊ ಮ್ಯಾಚ್ ಶುರು ಮಾಡೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಆಲ್ರೆಡಿ ಟೈಮ್ ಆಗಿದೆ. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನೋಡೋಣ ಯಾರು ಗೆಲ್ತಾರೆ, ಚೆನ್ನೈ ಗೆಲ್ತಾರ ಇಲ್ಲ ನಾವೇ ಗೆಲ್ತೀವಿ, ಬೆಂಗಳೂರೇ ಗೆಲ್ತಾರ. ಸೊ ನೋಡೋಣ, R C B versus C S K ಅಂತಾನೆ ಹೇಳ್ಬೋದು, ಫೈರಿಂಗ್ ಮ್ಯಾಚ್ ಅಂತಾನೆ ಹೇಳ್ಬೋದು, ರೆಡ್ ವರ್ಸಸ್ ಎಲ್ಲೋ ಅಂತಾನೆ ಹೇಳ್ಬೋದು. ಚೆನ್ನೈ ಸೂಪರ್ ಕಿಂಗ್ ಟೈಲ್ಸ್ ಅಂತ ಹೇಳಿದ್ದಾರೆ, ಬಟ್ ಅಲ್ಲಿ head batting R C B ಒಂದು ಟಾಸ್ ಚೆನ್ನೈ ಗೆದ್ಬಿಟ್ರಲ್ಲ ಗುರು. ಟಾಸ್ನ ಯಾವ ತಗೋತಾರೆ ಗುರು? ಬ್ಯಾಟಿಂಗ್ ತಗೊಂಡಿದ್ದಾರೆ ಗುರು. ಭುವನೇಶ್ವರ್ ಕುಮಾರ್ ಅವರಿಂದ ಫಸ್ಟ್ ಸ್ಪೆಲ್ ಅಂತಾನೆ ಹೇಳ್ಬೋದು. ಬೇಕಾಗಿರೋ ರನ್ ರೇಟ್ ಸಿಗುತ್ತಾ ಬರುತ್ತಾ ನೋಡೋಣ. ಸೊ ಮೂವತ್ತು ಬಾಲ್ಗಳ ಮ್ಯಾಚ್ ಅಷ್ಟೇ ಇದೆ ಇದು. ಸೊ ರನ್ ರೇಟ್ ಕಡಿಮೆ ಹಾಕಿದ್ರೆ ಬೆಂಗಳೂರಿಗೆ ತುಂಬಾ ಅಂದ್ರೆ ತುಂಬಾ ಈಸಿ ಆಗುತ್ತೆ. ಎಷ್ಟು ಓವರ್ ಮೇಡಿನ್ ಬರುತ್ತೆ, ಎಷ್ಟು ರನ್ಸ್ ಕಮ್ಮಿ ಬರುತ್ತೆ, ಬೆಂಗಳೂರಿಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಬೇಕಾಗಿಲ್ಲ ಗುರು, ಈ ತರ ಮಿಸ್ ಫೀಲ್ಡ್ ಮಾಡೋ ರನ್ಗಳು ಹೋಗುತ್ತೆ. ಬೌಲಿಂಗ್ ಅಂತಾನೆ ಹೇಳ್ಬೋದು ಗುರು. ವೈಡ್ ಬಾಲ್ ಬರೋ ವೈಡ್ ಬಾಲ್ ಕೊಟ್ರೆ ಗುಡ್ ಮಸ್ತ್ ಬೌಲಿಂಗ್ ಅಂತಾನೆ ಹೇಳ್ಬೋದು. ನೈಸ್ ಬಾಲ್ ಅಂತಾನೆ ಹೇಳ್ಬೋದು. ಮತ್ತೊಂದು ಗುಡ್ ಬಾಲ್. ಬರೀ ಎರಡೇ ರನ್ ಕೊಟ್ಟಿರೋದು ಓವರ್. ಹೇಜಲ್ವುಡ್ ಕಡೆಯಿಂದ ತಿರ್ಗಾ ಸೇಮ್ ಅದೇ ಸ್ಪೆಲ್ ಬರುತ್ತಾ? ವಿಕೆಟ್ ಬಂತು ಅನ್ಕೋತೀನಿ ಗುರು, ಮತ್ತೊಂದು ವಿಕೆಟ್ ಬಂತು ಅನ್ಕೋತೀನಿ. ಅಪೀಲ್ ಮಾಡೋಣ, ಇಲ್ಲ ಅಂತ ಹೇಳ್ತಿದಾರೆ. ಅಯ್ಯೋ, ರಿವ್ಯೂನೇ ಕೊಟ್ಟಿಲ್ಲ ಗುರು.
ಬೇಡವಾಗಿತ್ತು ಗುರು ಈ ಬೌಂಡ್ರಿಗೆ. ರನ್ ಕಡಿವಾಣ ಹಾಕೋ ಟೈಮಲ್ಲಿ ಬೌಂಡ್ರಿ ಹೋಗೋ ಸಾಧ್ಯತೆ ಇತ್ತು. ಬರೀ ಎರಡೇ ರನ್, ಎರಡೇ ರನ್ ಇದೆ. ಈಸಿ ಪಿಕಪ್ ಅಂತಾನೆ ಹೇಳ್ಬೋದು. ಬೌಂಡ್ರಿಗಳು ಬೇಡ, ಬೌಂಡ್ರಿಗಳು ಆದಷ್ಟು ಕಷ್ಟ ಆಗುತ್ತೆ, ದಯವಿಟ್ಟು ಬೌಂಡ್ರಿ ಬೇಡ. ಸೊ ಏನು ಆಡ್ಸೋಣ? ಆಫ್ ಬ್ರೇಕ್ಸೇ ಆಡ್ಸೋಣ, ಆಫ್ ಸ್ವಿಂಗ್ಸೇ ಆಡ್ಸೋಣ. ವೈಡ್ ಬಾಲ್ ಗುರು ಬೇಡ ಗುರು, ಅನ್ನೆಸೆಸರಿ ರನ್ಸ್ ಬೇಡ. ಬೇಡ ತಂದೆ. ಸೊ ಸಡನ್ ಆಗಿ ರನ್ ರೇಟ್ ಹಿಂಗೆ ಇನ್ಕ್ರೀಸ್ ಆಗೋದು, ಬೇಡದೇ ಇರೋ ಬಾಲ್ ಹಾಕಿದ್ರೇನೆ ರನ್ ರೇಟ್ ಇನ್ಕ್ರೀಸ್ ಆಗುತ್ತೆ. ಸೊ ನೈಸ್ ಬೌಲಿಂಗ್ ಅಂತಾನೆ ಹೇಳ್ಬೋದು. ಬರೀ ಎಂಟೇ ರನ್ ಇದೆ. ಟಾಪ್ ಸ್ಪಿನ್ ಕ್ರೂನಲ್ ಪಾಂಡ್ಯ ಕಡೆಯಿಂದ ಬರ್ತಿದೆ. ರನ್ ಬರುತ್ತಾ? ಬೇಡ. ಓ ಬಂತು ಗುರು, ಬೇಕಾಗಿರೋ ಬ್ರೇಕ್ ಥ್ರೂ ಬಂದಿದೆ. ನೈಸ್ ಬೌಲಿಂಗ್ ಅಂತಾನೆ ಹೇಳ್ಬೋದು. ಕ್ರೂನಲ್ ಪಾಂಡ್ಯ ಕಡೆಯಿಂದ ಬೇಕಾಗಿರೋ ವಿಕೆಟ್ಸ್ ಅಂತೂ ಬಂದಿದೆ. ಆ, ಎಷ್ಟು ಈಗ ಆರಾಮಿದೆ ವಿಕೆಟ್ ಅಂತ ನೀವೇ ನೋಡ್ಬೋದು. ಸೊ ಮತ್ತೊಂದು ವಿಕೆಟ್ ಬರೋ ಸಾಧ್ಯತೆ ಇದೆಯಾ ನೋಡೋಣ. ಓ ಮತ್ತೊಂದು ವಿಕೆಟ್ ಆಗ್ತಿತ್ತು ಗುರು. ವಿಕೆಟ್ ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ರನ್ ಕಡಿವಾಣ ಹಾಕ್ಬೇಕು. ರನ್ ಬಿಟ್ಟಷ್ಟು ರನ್ ರೇಟ್ ಜಾಸ್ತಿ ಆಗುತ್ತೆ, ಈಸಿ ಆಗುತ್ತೆ. ಆಲ್ರೆಡಿ ತ್ರೀ ಓವರ್ಸ್ ಕಂಪ್ಲೀಟ್ ಆಗ್ತಿದೆ. ಮ್ಯಾಚ್ ತುಂಬಾ ಥ್ರಿಲ್ಲಿಂಗ್ ಆಗಿದೆ ಗುರು. ಕ್ಯಾಚ್ ಗುರು, ಬಂತು ಗುರು, ಬೇಕಾಗಿರೋ ಮ- ಏ ಇಷ್ಟೇನು ಇದು? ಅಂಪೈರ್ ಸರಿ ಇಲ್ಲ ಗುರು, ಫಿಕ್ಸಿಂಗ್ ಆಗಿದ್ದಾರೆ. ಕ್ರೂನಲ್ ಪಾಂಡ್ಯ ಕಡೆಯಿಂದ ಮೇಡ್ ಇನ್ ಓವರ್ ಬರುತ್ತಾ, ಮೇಡ್ ಇನ್ ವಿಕೆಟ್ ಬರುತ್ತಾ ಅನ್ಕೊಂಡೆ, ಬಟ್ ರನ್ ಹೋಗಿದೆ ಗುರು. ನಾಲ್ಕು ರನ್, ಪರವಾಗಿಲ್ಲ.
ಲಿವಿಂಗ್ಸ್ಟನ್ ಮತ್ತೊಂದು ಸ್ಪಿನ್ನರ್ಸ್ ಅಟ್ಯಾಕ್, ಸ್ಪಿನ್ನರ್ಸ್ ಕಡೆಯಿಂದಾನೆ ಬ್ರೇಕ್ ಥ್ರೂ ತರೋಣ. ಓ, ರನ್ ರೇಟ್ ಸಡನ್ ಆಗಿ ಇನ್ಕ್ರೀಸ್ ಆಗುತ್ತೆ ಗುರು. ಇನ್ನು ಎರಡು ಓವರ್ ಇದೆ ಮ್ಯಾಚ್, ಎರಡು ಓವರ್ ಅಲ್ಲಿ ಕಷ್ಟ ಆಗುತ್ತೆ. ಫೀಲ್ಡಿಂಗ್ ಸೆಟಪ್ ಚೇಂಜ್ ಮಾಡಬೇಕು ಗುರು, ಫೀಲ್ಡ್ ಸರಿ ಇಲ್ಲ. ಬಾಲ್ ಹೈಟಲ್ಲಿ ಹೋಗಿದೆ, ಕ್ಯಾಚ್ ಆಗೋ ಸಾಧ್ಯತೆ ಇದೆ. ಕ್ಯಾಚ್ ಇದೆಯಾ ಇಲ್ಲ ಬಿಡ್ತಾರ? ರನ್ ರೇಟ್ ಇನ್ಕ್ರೀಸ್ ಆಯ್ತು ಗುರು. ಫೋರು. ಲಾಸ್ಟ್ ಓವರ್ ಎಲ್ಲ ಯಶ್ ದಯಾಳ್ ಕಡೆಯಿಂದ. ಕ್ಯಾಚ್ ಅಂತ ಕೇಳಿಸಿದೆ, ಕ್ಯಾಚ್ ಆಗಿದೆ ಗುರು. ಬೇಕಾ ಬಂತು ಗುರು ಬ್ರೇಕ್ ಥ್ರೂ. ಫಸ್ಟ್ ಕ್ಯಾಚ್ ಅಂತಾನೆ ಹೇಳ್ಬೋದು. ಬೇಕಾಗಿರೋ ಬ್ರೇಕ್ ಥ್ರೂ ಬಂದಿದೆ ಗುರು. ಭುವನೇಶ್ವರ್ ಕುಮಾರ್ ಕಡೆಯಿಂದ ಕ್ಯಾಚ್ ಅನ್ಕೋತೀನಿ. ಭುವನೇಶ್ವರ್ ಕುಮಾರ್ ಪಿಕ್ ಮಾಡಿ. ಯಾಸ್, ಭುವನೇಶ್ವರ್ ಕುಮಾರ್ ಒಳ್ಳೆ ಕ್ಯಾಚ್ ಹಿಡಿದ್ರು ಅಂತಾನೆ ಹೇಳ್ಬೋದು. ಶಿವಮ್ ದೂಬೆ, ದೂಬೆನ ಗೂಬೆಯ ಕಳ್ಸೋಣ ಅಂತ ಹೇಳ್ತಾ ಇನ್ನೊಂದು ವಿಕೆಟ್ ಬರೋ ಸಾಧ್ಯತೆ ಬರುತ್ತಾ? ಇನ್ನೊಂದು ವಿಕೆಟ್ ಬರುತ್ತಾ? ತಗೊಳ್ಳೋಣ ತಗೊಳ್ಳೋಣ ತಗೊಳ್ಳೋಣ. ವಿಕೆಟ್ ಆಗಿಲ್ಲ ಅಂದ್ರೂ ರನ್ ಬೇಡ ಗುರು ನಮ್ಗೆ.
R run rate seven point three three ಇದೆ. Last ball of the innings ಅಂತಾನೆ ಹೇಳ್ಬೋದು. ಇವತ್ತಿನ ಈ ಬ್ಯಾಟಿಂಗ್ ಲಾಸ್ಟ್ ಬಾಲ್ ಏನಾಗುತ್ತೆ ಕಾದ್ ನೋಡೋಣ. ಇನ್ಸೈಡ್ ಎಡ್ಜ್ ಗುರು, ಕ್ಯಾಚ್ ಅಲ್ಲ ಗುರು, ಔಟ್ ಅಲ್ವಾ ಗುರು. ಸೊ ಮೂವತ್ನಾಲ್ಕಕ್ಕೆ ಎರಡಿದೆ. ಮೂವತ್ತೈದು ರನ್ ನೋಡಿದ್ರೆ ಆರ್ ಸಿ ಬಿ ವಿನ್ ಆಗುತ್ತೆ. Thirty balls thirty five runs. ಇದನ್ನು ಹೊಡಿಲಿಲ್ಲ ಅಂದ್ರೆ ಆರ್ ಸಿ ಬಿ ತುಂಬಾ ಕಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದು. ನನಗೆ ಇವ್ರದ್ದು ಏನಂದ್ರೆ ಶೋ ಆಫ್ ಆಗುತ್ತೆ ಆರ್ ಸಿ ಬಿ ಅವ್ರದ್ದು. ನೋಡಿ ಅಲ್ಲಿ ಫೋರ್ ರನ್ ಮ್ಯಾಚ್. ನನಗೆ ಪ್ರಕಾರ ನಾಲ್ಕು ಓವರಲ್ಲಿ ಎಂಡ್ ಮಾಡ್ಬೋದು ಅನ್ಕೋತೀನಿ. ಮತ್ತೊಂದು ಬೌಂಡ್ರಿ ಬರುತ್ತೆ ಅಂತ ಅನ್ಕೊಂಡೆ, ಮತ್ತೊಂದು ಬೌಂಡ್ರಿ. ಸಾಲ್ಟ್ ಅವ್ರ ಕಡೆಯಿಂದ ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಅಂತಾನೆ ಹೇಳ್ಬೋದು. ಇಪ್ಪತ್ತೇಳು ಬಾಲ್ಗೆ ಇಪ್ಪತ್ತೇಳು ಬಾಲ್ ಟು ಬಾಲ್ ಬಂದಿದೆ ರನ್ನು. ಮತ್ತೊಂದು ಬೌಂಡ್ರಿ ಬರೋ ಸಾಧ್ಯತೆ ಇದೆ. ಮತ್ತೊಂದು ಬೌಂಡ್ರಿ ಗುರು, ಹ್ಯಾಟ್ರಿಕ್ ಬೌಂಡ್ರಿ ಅಂತಾನೆ ಹೇಳ್ಬೋದು ಫಿಲ್ ಸಾಲ್ಟ್ ಅವ್ರಿಗೆ. ಪತಿರಾಣ ಅವರ ಬೌಲಿಂಗ್ ಹ್ಯಾಟ್ರಿಕ್ ಬೌಂಡ್ರಿ ಅಂತಾನೆ ಹೇಳ್ಬೋದು. ಮತ್ತೊಂದು ಕೊಡ್ಬೋದು ಅನ್ಕೋತೀನಿ. ಮತ್ತೊಂದು ಹೋಗೋ ಚಾನ್ಸಸ್ ಇದೆ. ಆರಾಮ್, ಯಾರು ಫೀಲ್ಡರ್ಸ್ ಇಲ್ಲ ಅನ್ಕೊಂಡೆ ವಿಕೆಟ್ ಆಗೋ ಸಾಧ್ಯತೆ ಇದೆ. ಬೇಡ ಬೇಡ ಬೇಡ. ಓಕೆ, ನೈಸ್ ರನ್ನಿಂಗ್ ಅಂತಾನೆ ಹೇಳ್ಬೋದು. ಇಪ್ಪತ್ತೈದು ಬಾಲ್ಗೆ ಇಪ್ಪತ್ತೊಂದು ರನ್ ಕಣ್ಣು ಮುಚ್ಕೊಂಡು ಹೊಡಿಬೋದು ಅನ್ಕೊಂಡಿದ್ದೀನಿ. ಬಟ್ ವಿಕೆಟ್ ಆಗೋದು ಬೇಡ, ವಿಕೆಟ್ ಉಳಿಸ್ಕೊಳ್ಳೋಣ. ಬೇಡ ಬೇಡ ಬೇಡ, ಆರಾಮಾಗಿ ಗ್ರೌಂಡ್ ಶಾಟ್ ಆಡೋಣ. ಸಿಕ್ಕರೆ ಮಾತ್ರ ಶಾರ್ಟ್ ಬಾಲ್ ಮಾತ್ರ ಲೆಫ್ಟ್ ಹೊಡೋಣ. ನೋ ಬಾಲ್ ಗುರು, ಫಸ್ಟ್ ಬಾಲ್ ನೋ ಬಾಲ್ ಹಾಕಿದಾರೆ. ಶಾರ್ಟ್ ಬಾಲ್ ಹಾಕು ಗುರು, ಇದ್ದೇ ಖುಷಿಗೆ ಶಾರ್ಟ್ ಬಾಲ್ ಹಾಕು ಗುರು, ಕೊಡ್ತೀನಿ ಗುರು. ಸಿಂಗಲ್ ಅಂತ ಹೇಳ್ಬೋದು. ಮಸ್ತಾಗಿ ಆಡ್ತಿದ್ದಾರೆ ಆರ್ ಸಿ ಬಿ ಮಾತ್ರ. ವಿಕೆಟ್ ಉಳಿಸ್ಕೋಬೇಕು, ವಿಕೆಟ್ ಕಳ್ಕೊಂಡ್ರೆ ತುಂಬಾ ತುಂಬಾ ಕಷ್ಟ ಆಗುತ್ತೆ.
ವಿಕೆಟ್ ಹೋಗೋ ಚಾನ್ಸಸ್ ಇತ್ತು ಗುರು. ಇಪ್ಪತ್ತೆರಡು ಬಾಲ್ಗೆ ಹತ್ತೊಂಬತ್ತು ರನ್ನು ಗುರು. ಏ ಬೇಡ ಗುರು, ನೈಸ್ ಬೌಲಿಂಗ್ ಅಂತಾನೆ ಹೇಳ್ಬೋದು ಅಮಿತ್ ಕಡೆಯಿಂದ. ಯಾರು ಇಲ್ಲ ಗುರು, ಆರಾಮಾಗಿ ಬೌಂಡ್ರಿ ಆಡ್ಬೋದಲ್ಲಿ. ಇಪ್ಪತ್ತು ಬಾಲ್ಗೆ ಹದಿನೈದು ರನ್ನು, ನೈಸ್ ಬ್ಯಾಟಿಂಗ್ ಅಂತಾನೆ ಹೇಳ್ಬೋದು. ವಿಕೆಟ್ ಗುರು, ಬೇಡ ಅಂತ ಹೇಳಿದ್ದೆ, ವಿಕೆಟ್ ಗುರು, ಕ್ಲಿಯರ್ ವಿಕೆಟ್ ಗುರು. ಬಟ್ ವಿಕೆಟ್ ಕೊಟ್ಟಿಲ್ಲ ಅವರು, ತಗೊಂಡಿಲ್ಲ. ಅಶ್ವಿನ್, ರವಿಚಂದ್ರನ್ ಅಶ್ವಿನ್ ಸ್ಪಿನ್ನರ್ ಅಟ್ಯಾಕ್ ಬಂದಿದ್ದಾರೆ. ಸೊ ಇಪ್ಪತ್ತು ರನ್ ಆಗಿದೆ. ಓ ಸೆಟ್ ಫೀಲ್ಡಿಂಗ್ ಅಂತಾನೆ ಹೇಳ್ಬೋದು. ಸೊ ಹದಿನೈದು ಬಾಲ್ಗೆ ಹದ್ ಹದಿನೇಳು ಬಾಲ್ಗೆ ಹದಿನೈದು ರನ್ನು. ರನ್ ರೇಟ್ ಕಮ್ಮಿ ಆಗ್ತಿದೆ ಗುರು, ರನ್ ಬರಬೇಕು ಗುರು. ಇಲ್ಲ ಗುರು, ಹದಿನೈದು ಬಾಲ್ಗೆ ಹದಿನಾಲ್ಕು ಗುರು. ಆದರೂ ಒಳ್ಳೆ ಬೌಲಿಂಗ್ ಪ್ರದರ್ಶನ ಅಂತಾನೆ ಹೇಳ್ಬೋದು. ಮ್ಯಾಚ್ ನಮ್ಮ ಕಡೆ ಇದೆ, ಮ್ಯಾಚ್ ಟರ್ನ್ ಆಗಿದೆ ಗುರು. ಮುಂದೆಗಡೆ ಒಬ್ರು ಫೀಲ್ಡರ್ ನಿಲ್ಸಿದಾರ. ಬಾಲ್ ಟು ಬಾಲ್ ಬೇಕು ಗುರು ರನ್ನು. ಮ್ಯಾಚ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ನೆಕ್ ಟು ನೆಕ್ ಇದೆ ಅಂತಾನೆ ಹೇಳ್ಬೋದು. ಬಟ್ ಗೆಲ್ಲೋ ಮ್ಯಾಚ್ ಗುರು, ಗೆಲ್ಲೋ ಮ್ಯಾಚು. ಅನ್ಯಾಯ ಕಳ್ಕೊತಾ ಇದಾರೆ, ಗೆಲ್ಲೋ ಮ್ಯಾಚ್ ಗುರು ಇದು. ಕೊಹ್ಲಿ ಕಾಕನ ಕಡೆಯಿಂದ ಬ್ಯಾಟಿಂಗ್ ಬೌಲಿಂಗ್ ಬರಲೇಬೇಕು ಗುರು. ಬಂತು ಗುರು ಬೌಂಡ್ರಿ, ಬೇಕಾಗಿರೋ ಬೌಂಡ್ರಿ ಬಂದಿದೆ ಗುರು. ಹನ್ನೊಂದು ಬಾಲ್ಗೆ ಎಂಟು ರನ್, ಕೇವಲ ಎಂಟು ರನ್ ಬೇಕು ಗುರು ಹನ್ನೊಂದು ಬಾಲ್ಗೆ. ಈ ಓವರಲ್ಲಿ ಮ್ಯಾಚ್ ಮುಗಿಸೋ ಸಾಧ್ಯತೆ ಬಹುತೇಕ ಹೆಚ್ಚಿದೆ ಗುರು. ಅಯ್ಯೋ, ಓವರ್ ಕಾನ್ಫಿಡೆನ್ಸ್ ತಗೊಂಡ್ರೆ ಇದೇ ಆಗೋದು ಅಂತಾನೆ ಹೇಳ್ತಾ ಮ್ಯಾಚ್ ವಿನ್ ಆಗುತ್ತೆ ಬರೋ ಗುರು. ಮತ್ತೊಂದು ಬೌಂಡ್ರಿ ಹಾಕಿದ್ದೇನೆ ಕೊಹ್ಲಿ ಅವ್ರ ಬ್ಯಾಟಿಂದ, ಮತ್ತೊಂದು ಬೌಂಡ್ರಿ. ಇನ್ನು ಕೇವಲ ನಾಲ್ಕೇ ರನ್ ಬೇಕಾಗಿರೋದು ಮ್ಯಾಚ್ ಗೆಲುವಿಗೆ. ಒಂಬತ್ತು ಬಾಲ್ಗೆ ಕೇವಲ ನಾಲ್ಕು ರನ್ ಬೇಕು. ಕೂಲಾಗಿ ಆಡೋಣ, ಆರಾಮಾಗಿ ಆಡೋಣ, ಏನು ಟೆನ್ಷನ್ ಇಲ್ಲ. ಇನ್ನೂ ಎರಡು ಬಾಲ್ ಇದೆ. ನಾಲ್ಕು ಓವರ್ ಮ್ಯಾಚ್ ಮುಗಿಸೋಣ ಅನ್ಕೊಂಡಿದ್ದೆ. ನಾಲ್ಕು ಓವರ್ ಮ್ಯಾಚ್ ಮುಗ್ದೆ ಮುಗಿಯುತ್ತೆ ಗುರು, ಮುಗೀತು ಅಂತ ಹೇಳ್ದೆ ಗುರು. ನೋಡು ಗುರು, ಸಿಂಗಲ್ ಗುರು. ಲಾಸ್ಟ್ ಬಾಲ್ ಇದೆ ಗುರು. ಫಿಲ್ ಸಾಲ್ಟ್ ಅವರ ಸ್ಟ್ರೈಕ್ ಇದೆ. ಸೊ ಏನಾಗುತ್ತೆ, ಮೂರ್ ರನ್ ಬೇಕು ಗುರು. ಒಂದ್ ಫೋರ್ ಇಲ್ಲ ಒಂದ್ ಸಿಕ್ಸ್ ಯಾವ್ದೋ ಒಂದ್ ತಗೊಂಡ್ರೆ ಮ್ಯಾಚ್ ಫಸ್ಟ್ ಸಿಕ್ಸ್ ಆಗುತ್ತೆ. ನಾಲ್ಕು ಓವರ್ ಮ್ಯಾಚ್ ಮುಗ್ಸೋದು ಅನ್ಕೊಂಡೆ ಗುರು. ಹೊಸ ಬೌಲರ್ ಯಾರು ಗುರು ಇದು? ಅಲ್ಲೇ ಸಿಕ್ಸ್ ಬಾಲ್ಸ್ ತ್ರೀ ರನ್ಸ್. ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿ ಮ್ಯಾಚ್ ಇದೆ ಗುರು. ನೀನ್ ಶಾರ್ಟ್ ಬಾಲ್. ಮ್ಯಾಚ್ ತುಂಬಾ ಇಂಟ್ರೆಸ್ಟಿಂಗ್, ನೆಕ್ ಟು ನೆಕ್ ಹೋಗೋ ಮೂಮೆಂಟ್ ಇದೆಲ್ಲ ಗುರು. Easy pickup two runs. ಒಂದ್ ರನ್ ಬೇಕು ಗುರು ಅಷ್ಟೇ ಮ್ಯಾಚ್ ವಿನ್ ಆಗಕ್ಕೆ, ಒಂದೇ ರನ್. ಕೊಹ್ಲಿ ಕಕಾನ್ ಸ್ಟ್ರೈಕ್ ಇದಾರೆ. ನಾಲ್ಕು ಬಾಲ್ಗೆ ಒಂದ್ ರನ್, ಒಂದ್ ಸಿಕ್ಸ್ ಇಲ್ಲ ಒಂದ್ ಫೋರ್ ಹೋಗುತ್ತಾ? ಮ್ಯಾಚ್ ವಿನ್ನಿಂಗ್ ಶಾಟ್ ಕೊಡ್ತಾರ? ಈಸಿ ರನ್ನಿಂಗ್ ಗುರು. ಆರ್ ಸಿ ಬಿಗೆ ವಿನ್ ಆಯ್ತು ಗುರು. Last Royal Challengers won by five wickets. ಆದ್ರೂ ಐದು ವಿಕೆಟ್ ಇದೆ ಗುರು, ಬಟ್ ರನ್ ಬಂತು ಗುರು. ಸೊ ಚೆನ್ನೈ ಸೂಪರ್ ಕಿಂಗ್ಸ್ ಬಂದು ಮೂವತ್ನಾಲ್ಕಕ್ಕೆ ಎರಡು ವಿಕೆಟ್ ಆಗಿದ್ರು. ಆರ್ ಸಿ ಬಿ ಬಂದು zero wickets, thirty five runs win ಆಗಿದೆ. ಫಿಲ್ ಸಾಲ್ಟ್ ಬಂದು ಹದಿನಾಲ್ಕು ಬಾಲ್ಗೆ ಹತ್ತೊಂಬತ್ತು ರನ್ ಹೊಡೆದಿದ್ದಾರೆ. ವಿರಾಟ್ ಕೊಹ್ಲಿ ಹದಿನಾಲ್ಕು ಬಾಲ್ಗೆ ಹದಿನೈದು ರನ್. ಮ್ಯಾಚ್ ಆರ್ ಸಿ ಬಿದ ಆಗಿದೆ ಗುರು. ಮಸ್ತ್ ಚಿಂದಿ ಅಂತಾನೆ ಹೇಳ್ಬೋದು. ಒಂದ್ second. So bowling line up ನೋಡ್ಬೋದು. ರಾಹುಲ್ ತ್ರಿಪಾಠಿ ರನ್ಸ್ ಕೊಟ್ಟಿದ್ದಾರೆ. ಲಿವಿಂಗ್ ಸ್ಟಂಪ್ಸ್ ಒಂದು ಓವರ್ ಮಾಡಿದ್ದಾರೆ. ಕೃಣಾಲ್ ಪಾಂಡ್ಯ ಒಂದು ಓವರು, ಭುವನೇಶ್ವರ್ ಕುಮಾರ್ ಒಂದು ಓವರು, ಜಸ್ಟ್ ಹೆಜಲ್ವುಡ್ ಒಂದು ಓವರು, ದಯಾಲ್ ಒಂದು ಓವರು. ಸೊ ಲಿವಿಂಗ್ ಸ್ಟಂಪ್ ಬಂದು ಹದಿನೇಳು ರನ್ ಕೊಟ್ಟಿದ್ದಾರೆ. ಸೊ ವಿಕೆಟ್ಸ್ ಯಾವುದು ಮೇಡಿನ್ ಯಾವುದು ಇಲ್ಲ, ವಿಕೆಟ್ಸ್ ಕೂಡ ಯಾವುದು ಇಲ್ಲ. ಕೃಣಾಲ್ ಪಾಂಡ್ಯ ಕೇವಲ ಕೊಟ್ಟಿರೋದು ನಾಲ್ಕೇ ರನ್ನು, ಒಂದು ವಿಕೆಟ್ ಇದೆ. ಭುವನೇಶ್ವರ್ ಕುಮಾರ್ ಎರಡೇ ರನ್ ಕೊಟ್ಟಿರೋದು. ಎಕಾನಮಿ ಬಂದು ಟೂ ಪಾಯಿಂಟ್ ಜೀರೋ ಇದೆ.
ಸೊ ಜಯೇಶ್ ದಯಾಲ್ ಬಂದು ಐದು ರನ್ ಅಷ್ಟೇ ಕೊಟ್ಟಿರೋದು ಓವರ್ಗೆ, ಒಂದು ವಿಕೆಟ್ ಇದೆ. ಎಕಾನಮಿ ಬಂದು ಫೈವ್ ಪಾಯಿಂಟ್ ಝೀರೋ ಇದೆ. ಓಕೆ, ಎಲ್ರಿಗೂ thank you so much ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಚಿಂತೆ ಆಗಿತ್ತಲ್ಲ ಗುರು. R C B versus C S K match ಮಾತ್ರ ಯಾವತ್ತಿದ್ರು ರಿಯಲ್ ಆಗು ಅಷ್ಟೇ, ಗೇಮಲ್ಲಿ ಆಡ್ಬೇಕಾದ್ರೆ ಅಷ್ಟೇ, ಅಷ್ಟು ಇಂಟ್ರೆಸ್ಟಿಂಗ್ ಕೊಟ್ಟು ಆಡ್ತೀವಿ. ಸೊ ಒಳ್ಳೆ ಎಂಜಾಯ್ಮೆಂಟ್ ಕೊಟ್ಟು ಆಡ್ತಾ ಇರ್ತೀವಿ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ನಿಮ್ಮ ಸಪೋರ್ಟಿಂದನೇ ನಾನು ಇಷ್ಟು ಮೇಲ್ ಬಂದಿರೋದು. ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬ ಮುಖ್ಯ. ಎಲ್ರಿಗೂ thank you so much, ಶುಭ ದಿನ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ, ಮತ್ತೆ ಇನ್ನೊಂದು ಮ್ಯಾಚ್ ಜೊತೆ ಬರ್ತೀನಿ. ಸೊ ಯಾವ ಮ್ಯಾಚ್ ಆಡಬೇಕು ನೆಕ್ಸ್ಟ್ ಮ್ಯಾಚ್ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಯಿತು ಅಂದ್ರೂ ಹೇಳಿ, ಇಷ್ಟ ಇಷ್ಟ ಆಗಿಲ್ಲ ಏನಾರ ಸರಿ ಮಾಡ್ಕೋಬೇಕು ಅಂದ್ರೂ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ take care, thank you so much, bye ಅಂತ ಹೇಳ್ತಾ ನಿಮ್ಮ ಪ್ರೀತಿಯ ಪಿ ಆರ್ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you.